ತಮ್ಮನ್ನೆಲ್ಲ ಭೇಟಿ ಮಾಡ್ತಿರೋದು ಸ್ವಲ್ಪ ತಡವಾಗಿದೆ ಸೊ ದಯವಿಟ್ಟು ನಮ್ಮ ಕಡೆಯಿಂದ ಕ್ಷಮೆ ಇರಲಿ ನಮ್ಮ ಟೀಮ್ ಕಡೆಯಿಂದ ಎಲ್ರಿಗೂ ಸಾರಿ ಕೇಳ್ತಿದ್ದೀವಿ ನಾವೆಲ್ಲ ಯಾಕೆಂದ್ರೆ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂ ಅದಾದ್ಮೇಲೆ ನಾವು ಆ್ಯಕ್ಚುಲಿ ಬಂದು ತರ್ಟಿ ಎತ್ ಬರಬೇಕು ಅಂತ ಪ್ಲಾನ್ ಮಾಡಿದ್ವಿ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕಿಂತ ದೊಡ್ಡದು ಇಲ್ಲ ಯಾವುದೂ ಇಲ್ಲ ಅಂತೇಳಿ ನಮ್ಮ ಸಿನಿಮಾ ಎಲ್ಲ ಸ್ಟಾಪ್ ಮಾಡಿಬಿಟ್ವಿ ಆ್ಯಕ್ಚುಲಿ ಬಂದು ನಾವು ಮೇಕಿಂಗ್ ವಿಡಿಯೋ ಲಾಂಚ್ ಮಾಡಿದ್ವಿ ಅದರಲ್ಲಿ ಡೇಟ್ ಹಾಕಿದ್ವಿ ಗೊತ್ತಾದ್ಮೇಲೆ ಈ ತರದೆಲ್ಲ ಒಂದು ಸಿಚುವೇಶನ್ ಸ್ಟಾರ್ಟ್ ಆದ್ಮೇಲೆ ಸರಿ ಬೇಡ ಸಿನಿಮಾ ಸ್ಟಾಪ್ ಅಂತ ಅಂತೇಳಿ ಎಲ್ಲ ಪಬ್ಲಿಸಿಟಿ ಎಲ್ಲ ಸ್ಟಾಪ್ ಮಾಡಿ ಮುಂದಕ್ಕೆ ಯಾವಾಗಲಾದರೂ ನೋಡೋಣ ಇನ್ನು ಮುಂದಕ್ಕೆ ಅಂತ ಬಟ್ ಅದಕ್ಕೆ ನಮ್ಮ ನಿರ್ಮಾಪಕರು ಅಷ್ಟು ಸಪೋರ್ಟ್ ಮಾಡಿದ್ರು ಕೇಶವಣ್ಣ ಥ್ಯಾಂಕ್ ಯು ಸೊ ಮಚ್ ಅಂಡ್ ಸುಮಂತ್ ಅವರೆಲ್ಲ ಎಲ್ಲ ದಿಸ್ ಇಸ್ ಬೇಸಿಕಲಿ ಇವತ್ತು ನೀವು ಹೇಳಿದ್ರಲ್ವಾ ಸ್ವಲ್ಪ ಗೊತ್ತಿದೆ ಅಂತ ನನಗೆ ಟು ಬಿ ಫ್ರ್ಯಾಂಕ್ ನಾವು ಹೀರೋ ಅಂತೆಲ್ಲ ಇಂಟ್ರೊಡ್ಯೂಸ್ ನನ್ಗೆ ನಿಜವಾಗ್ಲೂ ಅದೆಲ್ಲ ಇಷ್ಟ ಆಗಲ್ಲ ಬಟ್ ಒಬ್ಬ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಬೇಕು ಒಂದು ಒಬ್ಬ ಆಕ್ಟರ್ ಆಗಿ ನಮ್ಮ ಟೀಮ್ ಎಷ್ಟು ಅಂದ್ರೆ ನಮ್ಮ ಡೈರೆಕ್ಟರ್ ಆಗಲಿ ಥ್ಯಾಂಕ್ ಯು ನವೀನ್ ಸರ್ ನಾನು ಪದೇ ಪದೇ ನಾನು ನಿಮಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಆಗಲಿ ಇದು ನನ್ನ ಕತೆ ಇದ್ರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಬೇಡ ಯಾರೋ ಬರಬಾರ್ದು ನಾನ್ ಮಾಡಿದ್ದೆ ಕರೆಕ್ಟ್ ಅಂತ ತುಂಬಾ ಒಂದು ನಾನು ನೋಡೀನಿ ಒಂದು ಇದರಲ್ಲಿ ನೋಡಿದ್ದೀನಿ ಬಟ್ ಯಾವುದೇ ಪಾಸಿಟಿವ್ ಆಗಲಿ ನಾನು ಅಂತಲ್ಲ ಯಾರೇ ಆಗಲಿ ಈಗ ಮೋಹನ್ ಅವರಾಗಲಿ ಅಥವಾ ಕಿರಣ್ ಆಗಲಿ ಒಂದೊಂದಿಷ್ಟು ಜನ ಎಲ್ಲರೂ ಹೇಳಿದಾಗ ಅವರು ತಗೊಂತಿದಾರೆ ಒಂದು ಓ ಹೌದಲ್ಲ ಕರೆಕ್ಟ್ ನಾವು ಚೇಂಜ್ ಮಾಡ್ಕೋಬಹುದು ಇದು ನಿಂಗಿರುತ್ತೆ ಅಂತೇಳಿ ಆ ಇದು ನನಗೆ ನನ್ನ ಸಿನಿ ಕರಿಯರ್ ಅಲ್ಲಿ ನನ್ನ ಸಿನಿ ಜರ್ನಿಯಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಆದ ಒಂದು ಸಿನಿಮಾ ನನಗೆ ಒಬ್ಬ ನಟನಾಗಿ ನಾನು ಪರಿವರ್ತನೆ ಆಗ್ಬೇಕು ನನಗೆ ಅವಕಾಶಗಳು ಬರಬೇಕು ಅಂತ ಚೆನ್ನಾಗಿ ಮಾಡ್ತೀನಿ ಅದಾದ್ಮೇಲೆ ಇದೆ ಅನ್ನೋದು ಈಗಾಗ್ಲೇ ತುಂಬಾ ಜನ ಹಿಂದಿ ಚೆನ್ನಾಗ್ ಆಗುತ್ತೆ ಆಕ್ಷನ್ ಮಾಡಿದ್ರೆ ಒಂದ್ ಐದು ಫೈಟ್ ಮಾಡಿದ್ರೆ ಚೆನ್ನಾಗ್ ಆಗುತ್ತೆ ಬಿಸ್ನೆಸ್ ಆಗುತ್ತೆ ಅಂತ ಪ್ರೀ ಬಿಸ್ನೆಸ್ ಆಗೋಗುತ್ತೆ ಅಂತ ಸೊ ಅಲ್ಲೇನಾಗುತ್ತೆ ಅಂದ್ರೆ ಒಂದಿಷ್ಟು ನನಗೆ ಫೈಟ್ ಟು ಫೈಟ್ ಫೈಟ್ ಅದಾದ ಮೇಲೆ ಫೈಟ್ ಬ್ರಿಡ್ ಸೀನ್ ಗಳು ಬರೀತಿದ್ರು ಸೊ ಫೈಟ್ ಗೋಸ್ಕರ ಬ್ರಿಡ್ ಸೀನ್ ಗಳು ಬರ್ತಿತ್ತು ಅಲ್ಲಿ ನಮ್ಗೆ ಕತೆ ಮಿಸ್ ಮಾಡ್ತಿದ್ವಿ ಅಥವಾ ಎಲ್ಲ ಒಂದ್ ಕಡೆ ಎಲ್ಲ ನನ್ನ ಪರ್ಫಾರ್ಮೆನ್ಸ್ ನನಗೆ ಅಯ್ಯೋ ಸಿಕ್ತಿಲ್ವಲ್ಲ ಅಂತ ತುಂಬಾ ಬಟ್ ಐ ಥ್ಯಾಂಕ್ ನವೀನ್ ರೆಡ್ಡಿ ಸರ್ ಕೋವಿಡ್ ಟೈಮಲ್ಲಿ ಬಂದು ನನಗೆ ಈ ಸಬ್ಜೆಕ್ಟ್ ಹೇಳ್ತಾರೆ ಟು ನನಗಿಂತ ಬಿಫೋರ್ ಒಂದಿಷ್ಟು ಜನ ಹೀರೋಸ್ ಹತ್ರ ಹೋಗಿದ್ದಾರೆ ಅವರು ಈ ಕತೆ ತಗೊಂಡು ಹೋಗಿದ್ದಾಗ ಹ್ಯಾಂಗ್ ಮ್ಯಾನ್ ಕ್ಯಾರೆಕ್ಟರ ಅಂದ್ರೆ ಸಿ ಈಗ ಈಗ ನಾನು ಒಂದು ಒಂದಿಷ್ಟು ಸರ್ವೆ ಮಾಡಿದ್ವಿ ನಾವೆಲ್ಲ ಇಷ್ಟು ಒಂದು ಹೋಮ್ ವರ್ಕ್ ಮಾಡಿದಾಗ ಎಲ್ಲೂ ಕಾಣಿಸಿಲ್ಲ ಅಂದ್ರೆ ಕನ್ನಡದಲ್ಲಿ ನಮಗೆ ಹ್ಯಾಂಗ್ ಮ್ಯಾನ್ ಹೀರೋ ಹ್ಯಾಂಗ್ ಮ್ಯಾನ್ ಆಗ ಮಾಡಿರುವಂತ ಒಂದು ಸಬ್ಜೆಕ್ಟ್ ಎಲ್ಲೂ ಕಾಣಿಸಿರ್ಲಿಲ್ಲ ಆ ಸೊ ಅಲ್ಲೇನಾಗತ್ತೆ ಅಂದ್ರೆ ಇಲ್ಲ ವಿಭಿನ್ನವಾಗಿದೆಯಲ್ಲ ನನಗೂ ತುಂಬಾ ಇಷ್ಟ ಆಯ್ತು ನಾವೆಲ್ಲ ಸೇರಿ ಹೋಮ್ ವರ್ಕ್ ಮಾಡಿ ಇಲ್ಲ ಮಾಡೋಣ ಈ ಸಿನಿಮಾ ಮಾಡೋಣ ಅಂತ ಹೇಳಿ ಅದಾದ್ಮೇಲೆ ಆಗಿ ಶುರು ಆಗಿದ್ದು ಅದಾದ್ಮೇಲೆ ನಮ್ಮ ಕೇಶವಣ್ಣ ಅವರಾಗ್ಲಿ ಸುಮಂತ್ ಅವರಾಗಲಿ ಎಲ್ಲ ಒಂದು ಟೀಮ್ ಅಪ್ ಆಗಿ ಸೇರ್ಕೊಂಡು ನಮಗೆ ಇಲ್ಲಿ ಪ್ಲಸ್ ತುಂಬಾ ಪ್ಲಸ್ ಅಂದ್ರೆ ಬಾಲಕೃಷ್ಣ ತೋಟ ಅವರು ನಮ್ಮ ಕ್ಯಾಮರಾಮನ್ ಬಾಲಕೃಷ್ಣ ಅವರು ಅವರು ಒಂದು ಅವರ ಕೈ ಚಳಕಾಗ್ಲಿ ಅವರು ಸರ್ ಹತ್ರ ಅಂದ್ರೆ ಒನ್ ಆಫ್ ದಿ ಗ್ರೇಟೆಸ್ಟ್ ಕ್ಯಾಮರಾಮನ್ಸ್ ಅವರ ಒಂದು ಗರಡಿಯಲ್ಲಿ ಪಡಗಿದಂತ ಬಾಲ ಅವರು ಅವರು ಒಂದು ಒಂದಿಷ್ಟು ನಮ್ಗೆ ಪ್ಲಸ್ ಆಗಿ ಇಡೀ ಸಿನಿಮಾ ಒಂದ್ ಕಡೆ ಆದ್ರೆ ನನ್ನ ಪರ್ಫಾರ್ಮೆನ್ಸ್ ಆಗಲಿ ಎಲ್ಲರೂ ಒಂದ್ ಕಡೆ ಆದ್ರೆ ಪ್ರತಿಯೊಂದನ್ನು ಅವರು ರಿಯಲಿ ಥ್ಯಾಂಕ್ ಯು ಬರುತ್ತೆ ತುಂಬಾ ಚೆನ್ನಾಗಿ ಒಂದಿಷ್ಟು ಖಂಡಿತ ಹೇಳ್ತಿದ್ದೆ ಅವ್ರಿಗೆ ಈ ಸಿನಿಮಾ ಒಂದಿಷ್ಟು ಬೇರೆ ಲ್ಯಾಂಗ್ವೇಜಸ್ ಏನಾದರೂ ಡಬ್ಬ ಆಯ್ತು ಅಂದ್ರೆ ಇಲ್ಲಿಂದ ಫಸ್ಟ್ ಹೋಗೋದು ಪ್ರತಿವಾದನ್ ಅಂತ ಹೇಳಿ ಫಸ್ಟ್ ಅವರು ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ ಅಷ್ಟು ಚೇಂಜ್ ಓವರ್ ಅಂಡ್ ನಾವು ನಾವು ಬಿಡಿ ಅಂದ್ರೆ ಟೆಕ್ನಿಕಲ್ ಟೀಮ್ ಎಲ್ಲರೂ ನೋಡ್ತಾ ನಮ್ಗೆ ಅದೊಂದು ಬ್ಲಾಕ್ ಆಗ್ಬಿಡುತ್ತೆ ಬಟ್ ಹೊರಗಡೆಯಿಂದ ಒಂದಿಷ್ಟು ಜನ ಬಂದು ಹೇಳಿದಾಗ ಫಸ್ಟ್ ಇಲ್ಲ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳಿ ಒಂದಿಷ್ಟು ಚೇಂಜ್ ಓವರ್ ಆಗ್ಲಿ ಅಂಡ್ ಎಕ್ಸಾಕ್ಟ್ ಆಗಿ ಆ ಒಂದು ಎಂಬತ್ತರಿಂದ ಎಂಬತ್ತಾರ ಒಂದು ದಶಕದಲ್ಲಿ ಏನ್ ನಡೆಯುತ್ತೆ ಆ ಒಂದು ಕಾಲಘಟ್ಟದಲ್ಲಿ ಯಾವ ತರ ಮ್ಯೂಸಿಕ್ ಯಾವ ಯಾವತರ ಇನ್ಸ್ಟ್ರೂಮೆಂಟ್ಸ್ ಆಗಲಿ ಆ ಸ್ಟೆಮ್ಸ್ ಲೇಯರ್ಸ್ ಆಗಲಿ ಎಲ್ಲಾನು ಆ ತರದ್ದು ಕೊಟ್ಟಿದ್ದೀರ ಥ್ಯಾಂಕ್ ಯು ಸೋ ಮಚ್ ಅಂಡ್ ಸಿ ಜಿ ಒಂದು ಮೂವತ್ ಆರು ನಿಮಿಷದಿಂದ ಒಂದು ನಿಮಿಷದವರೆಗೂ ಸಿ ಜಿ ಕೆಲಸಗಳು ಆಗುತ್ತೆ ಈ ಸಿನಿಮಾದಲ್ಲಿ ಸಿ ಜಿ ಬರುತ್ತೆ ಅಂದ್ರೆ ಬಿಕಾಸ್ ನಮ್ಗೆ ಆ ಕಾಲಘಟ್ಟದಲ್ಲಿ ಟ್ರೈನ್ ಇರಬೇಕಾಗಿತ್ತು ನಮ್ಗೆ ಇದಿಲ್ಲ ಅಂದ್ರೆ ನಮ್ಗೆ ನಮ್ಮ ಹತ್ರ ಪ್ರಾಪರ್ಟೀಸ್ ಇಲ್ಲ ಅಂಡ್ ರೋಡ್ಸ್ ಆಗ್ಲಿ ಅಥವಾ ವಾಲ್ ಆಗ್ಲಿ ಎಲ್ಲಾನು ಕ್ರಿಯೇಟ್ ಮಾಡ್ಬೇಕಾಗಿತ್ತು ಕೆಲವು ಇರೈಸ್ ಮಾಡ್ಬೇಕಾಗಿತ್ತು ಒಂದಿಷ್ಟು ಸಿಜಿ ಕೆಲ್ಸಗಳು ಇತ್ತು ಸೊ ಇವ ಇವತ್ತಿಗುನವರ್ಗು ನಾವ್ ನೋಡ್ಲಿಲ್ಲ ಅಂದ್ರೂ ಎಲ್ಲೋ ಒಂದ್ ಕಡೆ ಯಾರೋ ಬಂದು ಕಮೆಂಟ್ ಆಗ್ತಾರೆ ಇಲ್ಲಿ ಈ ನೋಡಿದ್ರಲ್ಲಿ ಏನೋ ಒಂದ್ ಕಾಣಿಸ್ತಿದೆ ಅಂತ ನಾವು ಇಷ್ಟು ಕಣ್ಣುಗಳನ್ನ ತಪ್ಪಿಸಿ ಆದ್ರೂ ಸಂಗಮೇಶ್ವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ನಾನು ನ ಸಿನಿಮಾ ಬಲರಾಮಗೂ ಅವರೇ ಸಿಜಿ ಮಾಡ್ತಿದ್ದಾರೆ ಥ್ಯಾಂಕ್ ಯು ಅಂಡ್ ಸೋನಾಲ್ ಸ್ಪೀಕಿಂಗ್ ಅರ್ಡ್ ಸೋನಾಲ್ ಸೋನಾ ತರೋನ್ ಅವರು ಈಗಲೇ ಒನ್ ಆಫ್ ಮೈ ವೆರಿ ಗುಡ್ ಫ್ರೆಂಡ್ ಅಂಡ್ ರಾಬರ್ಟ್ ರಾಘವ ಅಂಡ್ ತನು ಅಲ್ಲಿಂದ ಕಂಟಿನ್ಯೂ ಆಗಬೇಕು ನನಗೆ ನನಗೊಂದಿಷ್ಟು ಸಿನಿಮಾಗಳು ಬರ್ತಿತ್ತು ಅದಾದ್ಮೇಲೆ ಒಂದಿಷ್ಟು ನಮ್ಮ ಕರ್ನಾಟಕ ಜನತೆ ಏನು ನಮ್ಮ ಒಂದು ಜೋಡಿನ ಏನು ಆನ್ ಸ್ಕ್ರೀನ್ ಜೋಡಿನ ಒಪ್ಕೊಂಡ್ರು ಅಲ್ಲಿಂದ ಒಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿತ್ತು ನಮಗೆ ಇಲ್ಲ ಬೇರೆ ಏನಾದ್ರು ಮಾಡಬೇಕು ನಿಮ್ಗೆ ಏನಾದ್ರು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕರೆ ಹೇಳಿ ನನ್ಗೆ ಏನಾದ್ರು ಒಳ್ಳೆ ಸ್ಕ್ರಿಪ್ಟ್ ಅಂತ ಆ ಟೈಮಲ್ಲಿ ನನಗೆ ನವೀನ್ ರೆಡ್ಡಿ ಅವರು ಬರ್ತಾರೆ ಬಂದ ಸ್ಕ್ರಿಪ್ಟ್ ಬಗ್ಗೆ ಹೇಳ್ತಾರೆ ಆಪ್ಷನ್ ಅಲ್ಲಿ ಏನ್ ಹೇಳ್ತೀನಿ ಅಂದ್ರೆ ಡೈರೆಕ್ಟ್ರೇ ನೀವೆಲ್ಲ ನಿಮ್ ನಿಮ್ಮ ಮೈಂಡ್ ಅಲ್ಲಿ ಯಾರು ಇದಾರೋ ಎಲ್ಲ ಎಲ್ಲರ ಹತ್ರ ಅಪ್ರೋಚ್ ಮಾಡಿ ಆ ಒಂದು ಲಾಸ್ಟ್ ಆಪ್ಷನ್ ಹೇಳಿ ಸೊನಾಲ್ ಅವರು ಇದ್ದಾರೆ ಅಂದ್ರೆ ಲಾಸ್ಟ್ ಹತ್ರ ಬೇಜಾರ್ ಮಾಡ್ಕೋಬೇಡಿ ಲಾಸ್ಟ್ ಟೈಮ್ ಅಂತಲ್ಲ ಅಂದ್ರೆ ಅವ್ರ ಮೈಂಡ್ ಅಲ್ಲಿ ಇರುತ್ತೆ ಯಾವತ್ತೂ ನಾನು ಇನ್ವಾಲ್ವ್ ಆಗಲ್ಲ ಅಂದ್ರೆ ಕಾಸ್ಟಿಂಗ್ ಅಲ್ಲಿ ಇನ್ವಾಲ್ವ್ ಆಗಲ್ಲ ಈ ತರ ಇದೆ ಅಂತ ಬುಕ್ ಸಬ್ಜೆಕ್ಟ್ ಹೇಳಿದ ತಕ್ಷಣ ನನಗೆ ಕಾಲ್ ಮಾಡಿ ಹೇಳ್ತಾರೆ ಬ್ಯೂಟಿಫುಲ್ ಸ್ಕ್ರಿಪ್ಟ್ ಸರ್ ವಾಟ್ ಆರ್ ಸ್ಕ್ರಿಪ್ಟ್ ಬ್ಯೂಟಿಫುಲ್ ಆಗಿದೆ ತುಂಬಾ ಚೆನ್ನಾಗಿದೆ ಸ್ಕ್ರಿಪ್ಟ್ ಇದು ಅಂತ ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂತ ಹೇಳಿ ಅದಾದ್ಮೇಲೆ ಅಲ್ಲಿಂದ ಡಿ ಗ್ಲಾಮರ್ ನಾವು ಏನು ರಾಬರ್ಟ್ ಅಲ್ಲಿ ಯಾವ ಎಷ್ಟು ಗ್ಲಾಮರ್ ಆಗಿ ಕಾಣಿಸ್ತಿದ್ವು ಅಷ್ಟೇ ಡಿ ಗ್ಲಾಮರ್ ಆಗಿ ಮಾಡಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಒಬ್ರು ಒಳ್ಳೆ ಫ್ರೆಂಡ್ ನನಗೆ ಅಂದ್ರೆ ಇಂಡಸ್ಟ್ರಿ ಒಂದು ಒಂದು ಒಳ್ಳೆ ಫ್ರೆಂಡ್ ಅವರು ನನಗೆ ಪೇರ್ ಆಗಿ ಮಾಡಿದಾಗ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದಟ್ ವಾಸ್ ವೆರಿ ಗುಡ್ ನಮ್ಗೆ ಒಂದು ಕೆಮಿಸ್ಟ್ರಿ ಯೂರಾಗ್ಲಿ ತರುಣ್ ಸುಧೀರ್ ಅವರಾಗಲಿ ಅಂಡ್ ಅಮ್ಮ ಆಗ್ಲಿ ಅಂದ್ರೆ ತರುಣ್ ತಾಯಿ ಅವರು ಅಂಡ್ ನಮ್ಮ ಫ್ಯಾಮಿಲಿ ಅವ್ರ ನಿಶಾ ಅವರಾಗಲಿ ಎಲ್ಲರೂ ಹೇಳಿದ ಏನು ಅಂದ್ರೆ ಬ್ಯೂಟಿಫುಲ್ ಆನ್ ಸ್ಕ್ರೀನ್ ಪೇರ್ ಅದು ಒಂದು ಕಾಣಿಸ್ತಾ ಇದೆ ಸ್ಕ್ರೀನ್ ಅಲ್ಲಿ ಅನ್ನೋದು ಥ್ಯಾಂಕ್ ಯು ಸೋ ಮಚ್ ಅಂಡ್ ಶ್ರುತಿಯಮ್ಮ ಅಂಡ್ ಶ್ರುತಿಯಮ್ಮ ಮಗನಾಗಿ ನಮ್ಮ ಸುಧೀರ್ ಸರ್ ಅವರು ಮಾಡಿದ್ದಾರೆ ಥ್ಯಾಂಕ್ ಯು ಅವರೇ ಆ ಇತ್ತೀಚೆ ನಾನು ಒಂದೊಂದಿಷ್ಟು ವಿಡಿಯೋಸ್ ಎಲ್ಲ ನೋಡ್ತಿರ್ತೀನಿ ಅವ್ರದ್ದು ಎಲ್ಲಾ ಫಾರ್ವರ್ಡ್ ಮಾಡ್ತಿರ್ತೀನಿ ಕೆಲವೆಲ್ಲ ಬ್ಯೂಟಿಫುಲ್ ಆಗಿ ಮಾತಾಡಿರ್ತಾರೆ ಲೈಫ್ ಬಗ್ಗೆ ಆಗ್ಲಿ ಅಥವಾ ತೆಂಗಿನ ಮರದು ಒಂದು ಹೇಳಿದ್ರಲ್ಲ ತುಂಬಾ ನನಗೆ ಇಂಪ್ರೆಸ್ ಆಗಿತ್ತು ಅಂದ್ರೆ ಲೈಫ್ ನ ಈ ತರ ನೀವು ಜರ್ನಿನ ಈ ತರನು ಒಂದು ಒಂದಿಷ್ಟು ಅಂತ ಅಂತೇಳಿ ನಾನು ತುಂಬಾನು ನೋಡಿದಿನಿ ಲೈಫ್ ಜರ್ನಿ ತುಂಬಾನೇ ಒಂದು ಕನೆಕ್ಟ್ ಆಗತ್ತೆ ಎಲ್ಲ ನೀವು ಹೇಳಿದ್ದೆಲ್ಲ ಯು ಸೋ ಮಚ್ ಅಂಡ್ ಶ್ರುತಿಯಮ್ಮೆ ಪ್ರೆಸ್ ಅಲ್ಲಿ ಸಿಗ್ತಾರೆ ಶ್ರುತಿ ಅಮ್ಮ ಡನ್ ವಂಡರ್ಫುಲ್ ವರ್ಕ್ ಅವರ ಒಂದು ಕ್ಯಾರೆಕ್ಟರ್ ಎರಡು ಶೇಡ್ ಅಲ್ಲಿ ಬರುತ್ತೆ ಸುದಿ ಅವರದು ಎರಡು ಶೇಡ್ ಅಲ್ಲಿ ಬರುತ್ತೆ ಅಂಡ್ ನನ್ನ ಪಾತ್ರ ಒಬ್ಬ ಎಮೋಷನ್ ಇಲ್ದಿರೋನ್ ಅಂದ್ರೆ ಮೃಗ ತರ ಇರೋನು ಒಂದು ಮನುಷ್ಯನಾಗಿ ಪರಿವರ್ತನೆ ಆಗಿ ಅಲ್ಲಿಂದ ಒಬ್ಬ ರಾಕ್ಷಸನ್ ಆಗ್ತಾನೆ ಅದಕ್ಕೆಲ್ಲಾ ಕಾರಣಗಳು ಎಲ್ಲಾ ಬಿಡ್ ಸೀನ್ಗಳಿರುತ್ತೆ ಇರುತ್ತೆ ಎಲ್ಲೋ ಒಂದ್ ಕಡೆ ಸಾವಿರದ ಒಂಬೈನೂರ ಎಂಬತ್ ನಾಲ್ಕರಲ್ಲಿ ನಮ್ಮ ತಂದೆಯವರ ಸಿನಿಮಾ ಜಿದ್ದು ಬರುತ್ತೆ ಸುಮಾರು ಜನ ಅಂದ್ರೆ ಸೀನಿಯರ್ ನಮ್ಮ ಅಣ್ಣ ಎಲ್ಲ ನೋಡಿರ್ತಾರೆ ಸುಮಾರು ಜನ ನೋಡಿರ್ತೀರಾ ಅನ್ಸುತ್ತೆ ಆ ಸಿನಿಮಾ ಜಿದ್ದು ಅಲ್ಲಿ ಒಂದು ಒಬ್ಬ ಮನುಷ್ಯ ಒಬ್ಬ ಕಾಮನ್ ಮ್ಯಾನ್ ಒಬ್ಬ ಒಬ್ಬ ನಾರ್ಮಲ್ ಆಗಿರೋ ಪರ್ಸನ್ ಒಂದು ಇಷ್ಟ ಎಮೋಷನಲ್ ಆಗಿ ಕನ್ವರ್ಟ್ ಆಗಿ ಅವನು ಅವ್ನಿಗೆ ಆಗ್ತಿರೋಂತ ಒಂದು ಅನ್ಯಾಯ ಎಲ್ಲ ಪ್ರಪಂಚದಲ್ಲಿ ಒಂದಿಷ್ಟು ಅವ್ನ್ ಆಗ್ತಿರೋ ಅನ್ಯಾಯ ಏನಾಗ್ತಾನೆ ಅಂದ್ರೆ ಹೋಗ್ತಾ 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 ಮೃಗನಾಗಿ ಕನ್ವರ್ಟ್ ಆಗಿ ಅವನ್ ಆಮೇಲೆ ಅವ್ರನ್ನ ತೆಕ್ ಬೋನ್ ಎಲ್ಲ ಹಾಕಿ ಒಂದು ಹುಲಿ ತರದ ವರ್ತನೆಗಳೆಲ್ಲ ಮಾಡ್ತಿರ್ತಾರೆ ಸೊ ಅಲ್ಲಿ ನನಗೆ ಅದು ತುಂಬಾ ಇಂಪ್ರೆಸ್ ಆಗಿತ್ತು ಒನ್ ಟೈಮ್ ಅಂದ್ರೆ ನಾನು ತುಂಬಾ ಚಿಕ್ಕವನು ಸಣ್ಣ ಅವನು ಹೋಗ ಅದಾದ್ಮೇಲೆ ಆ ಕ್ಯಾಸೆಟ್ ಅಲ್ಲಿ ನೋಡಿದ್ದೆ ಆ ಸಿನಿಮಾ ಆಗ್ಲಿ ಅವೆಲ್ಲ ಬಂದು ನನಗೆ ಎಲ್ಲ ಒಂದ್ ಕಡೆ ಯೂಸ್ ಅಂತ ಅಲ್ಲಿ ನನಗೆ ಎಕ್ಸಾಕ್ಟ್ಲಿ ಈ ಸಿನಿಮಾ ಬಂದಾಗ ಇಲ್ಲಿ ಮruga ಅದ್ಮೇ ಮನುಷ್ಯ ಅದಾದ್ಮೇಲೆ ಒಂದು ರಾಕ್ಷಸ ಅಂತ ಈ ಮೃಗ ಅಂಡ್ ರಾಕ್ಷಸ ಇದು ಎರಡೂ ನಮ್ಮ ತಂದೆಯವರ ಒಂದು ಸಿನಿಮಾ ಇಂದ ತಗೊಂಡೆ ನಾನು ಅದು ನನಗೆ ತುಂಬಾನೇ ವರ್ಕೌಟ್ ಆಗಿದೆ एक्चुअली ಆ लास्ट ಒಂದು ಇದು ಅಂಡ್ ವಿಕ್ರಮ್ ಮಾಸ್ಟರ್ ಅಂದ್ರೆ ಮಂಜು ಜೊ ಡಿಫ್ರೆಂಟ್ डिफरेंट ಮಾಸ್ಟರ್ ಅಂಡ್ ರಿಯಲ್ ಸತೀಶ್ ರಿಯಲ್ ಸತೀಶ್ ಅಂದ್ರೆ ರಿಯಲ್ ಸತೀಶ್ ಅಂದ್ರೆ ವಾಸ್ ನಮ್ಮ ಹಿಟ್ ತ್ರೀ ಅದಾದ್ಮೇಲೆ ಪುಷ್ಪ ಇವೆಲ್ಲ ಸಿನಿಮಾಗಳು ಮಾಡಿರುವಂತ ಒಬ್ಬ ಮಾಸ್ಟರ್ ಸೊ ಎಲ್ಲೂ ಎಲ್ಲ ಇಡೀ ಸಿನಿಮಾದಲ್ಲಿ ನನ್ನ ಫೈಟ್ ಬರುತ್ತೆ ಅಂತ ನಾನು ಎಕ್ಸ್ಟ್ರಾ ಎಲ್ಲೂ ಮಾಡ್ತಿದ್ದೀನಿ ಅಥವಾ ಎಲ್ಲೋ ರೋಪ್ ಶಾಟ್ಗಳು ಅಂದ್ರೆ ಎಕ್ಸ್ಟ್ರಾ ಯಾವ್ದೋ ಫ್ಲೈ ಮಾಡೋದಾಗಲಿ ಯಾವ್ದು ಮಾಡದೆ ಒಂದಿಷ್ಟು ಅಂದ್ರೆ ಸಬ್ಜೆಕ್ಟ್ ಬಿಟ್ಟು ಎಲ್ಲೂ ಹೋಗದೆ ಹೊರಗಡೆ ಹೋಗದೆ ಒಂದು ಈ ಸಬ್ಜೆಕ್ಟ್ ನ ಮಾಡಿದೀವಿ ಅಂಡ್ ಐ ಥಿಂಕ್ ಟೀಮ್ ಬಿಟ್ಟು ಹೊರಗಡೆ ಒಂದಿಷ್ಟು ಜನ ನನ್ನ ತರುಣ್ ಸುಧೀರ್ ಸರ್ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಅವರು ಒಂದಿಷ್ಟು ಫೀಡ್ಬ್ಯಾಕ್ ಬ್ಯಾಕ್ ಕೊಟ್ಟರು ನನಗೆ ಥ್ಯಾಂಕ್ ಸೊನಾಲ್ ಅವ್ರೆ ಬಹಳ ನನಗೆ ಅವ್ರು ಹೇಳಿದ್ದು ಒಂದು ನನಗೆ ತುಂಬಾ ಮೈಂಡ್ ಅಲ್ಲಿ ಅಂದ್ರೆ ಫಸ್ಟ್ ಆಕ್ಟರ್ ಸೆಕೆಂಡ್ ಎ ಇನ್ನೊಬ್ಬ ಆಕ್ಟರ್ ತರದ್ ಪರ್ಫಾರ್ಮ್ ಮಾಡಿದ್ದೀರಾ ಅಂದ್ರೆ ಫಸ್ಟ್ ಹಾಫ್ ನನಗೆ ಇಡೀ ಸಿನಿಮಾದಲ್ಲಿ ಆಲ್ಮೋಸ್ಟ್ ಏನೋ ಒಂದ್ ಮೂರು ನಿಮಿಷ ಇರುತ್ತೆ ನನ್ನ ಡೈಲಾಗ್ಸು ಎಲ್ಲೋ ಒಂದ್ ಕಡೆ ಇಂಟರ್ವೆಲ್ ಪಾಯಿಂಟ್ ಅಲ್ಲಿ ಒಂದಿಷ್ಟು ಡೈಲಾಗ್ ಇರುತ್ತೆ ಎಲ್ಲಾರ ಕೂತ್ಕೊಂಡು ನಾವೆಲ್ಲ ಯೋಚನೆ ಮಾಡ್ತೀವಿ ಇಲ್ಲ ಎಡಿಟಲ್ಲಿ ಇರ್ಬೇಕಾರೆ ಡೈಲಾಗ್ ಅಂದ್ರೆ ಮಾದೇವ ಕ್ಯಾರೆಕ್ಟರ್ ಮಾತಾಡಿದ್ರೆ ಇದು ಆ ಗತ್ತು ಕಳ್ಕೊಂತಿದ್ದೇನೆ ಎಷ್ಟು ಕಡಿಮೆ ಮಾತಾಡತನ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಒನ್ ಸ್ಕ್ರೀನ್ ಅಂತೇಳಿ ಆದಷ್ಟು ನನ್ನ ಆಕ್ಷನ್ಸ್ ಅಲ್ಲಿ ತೋರ್ಸಿದೀನಿ ಅಂಡ್ ಶ್ರುತಿಯಮ್ಮ ನನ್ನ ಎದುರುಗಡೆ ಒಂದಿಷ್ಟು ಡೈಲಾಗ್ ಮಾತಾಡಿದಾಗ ಸೋನಾಲ್ ಅವರು ಒಂದಿಷ್ಟು ಮಾತಾಡಿದಾಗ ಶ್ರುತಿಯಮ್ಮನ ಹೇಳ್ತಿರ್ತಾರೆ ಪುಟ ಯೂಶಲಿ ನಾವು ಆಪೋಸಿಟ್ ಅಲ್ಲಿ ಏನಾದ್ರು ಮಾತಾಡಿ ನೀವು ಅದನ್ನ ಕನ್ವೇ ಮಾಡಕ್ ಡೈಲಾಗ್ ಅಲ್ಲಿ ಹೇಳಿದ್ರೆ ತುಂಬಾ ಈಸಿ ಇರುತ್ತೆ ಬಟ್ ಇಷ್ಟರಲ್ಲೇ ಬರೀ ಆ ಕಣ್ಣಲ್ಲಿ ಆಕ್ಟ್ ಮಾಡಿದ ತುಂಬಾ ಇಷ್ಟ ಆಯ್ತು ಅಂಡ್ ಸೊನಾಲ್ ಅವ್ರಿಗು ಒಂದು ಇಡೀ ಸಿನಿಮಾ ನೋಡಿದಾಗ ನೀವು ಹೇಳಿದ್ರಿ ಒಂದು ಹೇಳಿದ್ರು ನಾನು ಹೇಳಿರ್ಲಿಲ್ಲ ನಮ್ಗೆ ಆ ಶಾರ್ಟ್ ಹೇಳಿದ್ರು ನನಗೆ ಎದುರುಗಡೆ ಆಕ್ಟರ್ ಇದ್ದು ಪರ್ಫಾರ್ಮ್ ಮಾಡದಾಗ ಅದು ಬೇರೆ ಇರುತ್ತೆ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ಒಬ್ನೇ ನೀನು ಆ ಒಂದು ಎಲ್ಲಾನು ಮೈಂಡ್ ಅಲ್ಲಿ ತಗೊಂಡು ಅಲ್ಲಿ ಬಂದು ಅದನ್ನ ಎಕ್ಸ್ಪ್ರೆಸ್ ಮಾಡೋದು ತುಂಬಾ ಕಷ್ಟ ಆಯ್ತು ತುಂಬಾ ಚೆನ್ನಾಗಿ ಮಾಡಿದೆ ಅಂತ ಹೇಳೋರು ಮ್ಯಾಮ್ ಒಂದು ಗೆಸ್ಟ್ ಅಪಿಯರೆನ್ಸ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂಡ್ ಇಡೀ ಚಿತ್ರ ಐ ಹ್ಯಾವ್ ಟು ಥ್ಯಾಂಕ್ ನಮ್ಮ ಕಿರಣ ಎವ್ರಿ ಸ್ಟೇಜ್ ಅಲ್ಲಿ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಕಿರಣ್ ಥ್ಯಾಂಕ್ ಯು ಸೋ ಮಚ್ ಕಿರಣ್ ಅಂಡ್ ಒಂಥರ ಅವನಿಗೆ ಇನ್ನೊಂದು ಹೆಸರು ಕೊಡ್ತೀನಿ ಅದು ತಪ್ಪ ಅರ್ಥ ಅಲ್ಲ ಅದು ಬೆನ್ನತ್ತಿ ಬೇತಾಳಂತರ ನೀನು ಅದನ್ನು ತಪ್ಪ ತಗೋಬೇಡ ಅಂದ್ರೆ ಈ ಕೆಲಸ ಹೇಳ್ಬಿಟ್ರೆ ಸಾಕು ಅವ್ರು ಹೇಗಲ್ ಮೇಲೆ ಕುತ್ಕೊಂಡ್ಬಿಟ್ಟಿರ್ತಾನೆ ಕೆಲಸ ಆಗೋವರೆಗೂ ಇಲ್ಲ ಹೇಳಿದ್ದಾರೆ ಹೇಳಿದ್ದಾರೆ ಅಂತ ಹೇಳಿ ಅಂಡ್ ಐ ಥ್ಯಾಂಕ್ ರಾಹುಲ್ ಡಿ ಟಿ ಎಸ್ ಅದು ಬೇರೆ ಒಂದು ಸೌಂಡ್ ಡಿಸೈನಿಂಗ್ ಎಲ್ಲ ಇದು ಫಸ್ಟ್ ಟೈಮ್ ಅಂದ್ರೆ ನಿಮ್ಮ ಹತ್ರ ಸಿನಿಮಾ ಮಾತಾಡಬೇಕಾಗಿದೆ ಯಾಕಂದ್ರೆ ನಿಮ್ ಮಾದೇವದ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ ನಾನು ಇದು ಫಸ್ಟ್ ಪ್ರೆಸ್ ಮೀಟ್ ಸೊ ಈಗಾಗಲೇ ಒಂದಿಷ್ಟು ಟೀಸರ್ ಮೇಕಿಂಗ್ ಅಂಡ್ ಒಂದು ಸಾಂಗ್ ಬಂದಿದೆ ಮಾದಪ್ಪನ್ ಸಾಂಗ್ ಹಾಡಿದ್ದಾರೆ ಇನ್ನೊಂದು ಸಾಂಗ್ ಇದೆ ಅದೊಂದು ವಂಡರ್ಫುಲ್ ಸಾಂಗ್ ಅದನ್ನು ನೆಕ್ಸ್ಟ್ ಬರ್ತಿದೆ ಅಂಡ್ ಮೋಸ್ಟ್ಲಿ ತರ್ಟಿ ಫಸ್ಟ್ ನಾವು ಟ್ರೇಲರ್ ಲಾಂಚ್ ಮಾಡೋ ಎಲ್ಲ ಸಾಧ್ಯತೆಗಳು ಮಾಡ್ಕೊಂಡಿದ್ದೀವಿ ಟ್ರೇಲರ್ ಅಂಡ್ ಒಂದಿಷ್ಟು ಬೇರೆ ಕಂಟೆಂಟ್ ಗಳೆಲ್ಲ ಬಿಡೋಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ ಇದು ನನ್ನ ಸಿನಿ ಜರ್ನಿಯಲ್ಲಿ ಬೇರೆ ತರದೇ ಒಂದು ಸಿನಿಮಾ ಆಗುತ್ತೆ ಖಂಡಿತ ಎಮೋಷನಲ್ ಅಂಡ್ ಈ ಪ್ರತಿ ಸಲನು ಹೇಳ್ತಿದ್ರಿ ನಮ್ಮ ಕರ್ ನಮ್ಮ ತಂದೆಯವರ ಕರುಣನ ಕೂಗು ಸಿನಿಮಾ ಎಷ್ಟು ಇಮೋಷನಲ್ ಆಗಿ ನೀವು ಹೇಳಿದ್ರಿ ಎಷ್ಟು ಇಮೋಷನಲ್ ಆಗಿತ್ತು ಅಂತ ಇಮೋಷನ್ ಬಂದು ಒಂದೇ ಕಾರಣಗಳು ಬೇರೆ ಬೇರೆ ಇರುತ್ತೆ ಈಗ ಅಳುವಾಗ್ಲಿ ನಗುವಾಗ್ಲಿ ಅಥವಾ ನಾವ್ ಯಾವ್ದೇ ಕಾರಣಗಳು ಬೇರೆ ಇರುತ್ತೆ ರೀಸನ್ಸ್ ಆಗ್ಲಿ ಸೊ ಕರುಣೆ ನಗು ರೀಸನ್ ಬೇರೆ ಇತ್ತು ಬಟ್ ಆ ಎಮೋಷನ್ ಒಂದೇ ತರ ಆಗಿತ್ತು ಈ ಸಿನಿಮಾನು ಒಂದಿಷ್ಟು ಎಮೋಷನಲ್ ಆಗಿ ಕನೆಕ್ಟ್ ಆಗುತ್ತೆ ಸೊ ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರುತ್ತೆ ಖಂಡಿತ ಒಂದು ಈ ಸಿನಿಮಾ ಮನ್ಸಿಗೆ ತುಂಬಾ ಹತ್ತಿರ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಸರ್ ಸರ್ ಹೌದು ಸರ್ ಅಂದ್ರೆ ಚೈಲ್ಡ್ ಎಪಿಸೋಡ್ ಒಂದು ಒಂದಿಷ್ಟು ಅವನ್ ಟ್ರಾಮಾ ನಡೆದಿರುತ್ತೆ ಆ ಚೈಲ್ಡ್ ಎಪಿಸೋಡ್ ಇಂದಾನೆ ಬರ್ತಿರ್ತೀವಿ ಆ ಒಂದು ಟ್ರಾಮಾ ಏನಾಗುತ್ತೆ ಅಂದ್ರೆ ಅವನಿಗೆ ಮಾತು ಮರ್ತ ಬಿಡ್ತಾನೆ ಎಲ್ಲಾ ಎಮೋಷನ್ಸ್ ಮರಿತಾ ಮರಿತಾ ಒಂದ್ ಚೈಲ್ಡ್ ಇಂದನೆ ಅವ್ನು ಅವ್ನು ಬೆಳೀಬೇಕಾರೆ ಮಗುವಿಂದನೆ ಬೆಳಿಬೇಕಾರೆ ಅವನ ಆತರದ ಒಂದು ಒಂದು ಯಾವ್ದೇ ಎಮೋಷನ್ಸ್ ಇಂದ ಬೆಳೆದ್ಬಿಟ್ಟಿರ್ತಾನೆ ಅವನು ಗೊತ್ತಾಗಲ್ಲ ಈ ಪ್ರಪಂಚ ತುಂಬಾ ಹೊಸದಾಗಿತ್ನಿಗೆ ಪ್ರಪಂಚ ಹೊಸದಾಗಿದ್ದಾಗ ಅವ್ನಿಗೆ ಅವನು ಮಾತಾಡಲ್ಲ ಅವ್ನಿಗೆ ಏನೂ ಬರಲ್ಲ ಅವ್ನು ಒಂಥರ ಒಡ್ಡಿನ ತರ ಇರ್ತಾನೆ ಬಟ್ ಅಲ್ಲಿಂದ ಒಂದಿಷ್ಟು ಚೇಂಜಸ್ ಅವ್ರ ಕಡೆಯಿಂದ ಆಗತ್ತೆ ಅವರು ಒಂದ್ ಯಾವ್ದೋ ಒಂದು ರೀಸನ್ಗೋಸ್ಕರ ಮಾದೇವನಿಂದ ಬರ್ತಾರೆ ಮಾದೇವ ಯಾವ್ದೋ ಒಂದು ರೀಸನ್ಗೋಸ್ಕರ ಹಿಂದೆ ಹೋಗಿರ್ತಾರೆ ಸೊ ಒಂದಿಷ್ಟು ಚೇಂಜಸ್ ಆಗ್ತಾ ಹೋಗುತ್ತೆ ಆ ಕ್ಯಾರೆಕ್ಟರ್ ಅಲ್ಲಿ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಫಸ್ಟ್ ಟೈಮ್ ಐದು ಮಾಡ್ತಾನೆ ಅವ್ನಿಗೆ ಮಾಡೋದು ಒಂಥರ ಫೈಟ್ ಹಿಂಗೆ ನೋಡ್ತಿರ್ತಾನೆ ನೀವು ನೋಡಿರ್ಬೋದು ಒಂದ್ ಕೆಲವು ಇದ್ರಲ್ಲಿ ಫಸ್ಟ್ ಟೈಮ್ ನಗ್ತಾನೆ ನಗು ಅನ್ನೋದನ್ನ ಪಾರ್ವತಿ ಅವರು ಅವ್ರು ಬಂದಮೇಲೆ ಲೈಫ್ ಅಲ್ಲಿ ಚೇಂಜಸ್ ಆಗಿರುತ್ತೆ ಇಷ್ಟೆಲ್ಲ ಇದ್ದು ಅವನಿಗೆ ಪ್ರಪಂಚದಲ್ಲೆಲ್ಲ ಅವನ ಇನ್ನೇನೋ ಅವ್ನು ತೊಡಗಿಸ್ಕೋಬೇಕು ಒಂದು ತೊಡ್ದಾಗ ಏನೋ ಒಂದು ಯಾವ್ದೋ ಒಂದು ರೀಸನ್ ಆದಾಗ ಅವನ್ ಅಲ್ಲಿಂದ ಒಂದು ರಾಕ್ಷಸನ ತರ ಪರಿವರ್ತನೆ ಅವ್ನ್ ರಾಕ್ಷಸ ಇದಾಗ್ತಾನೆ ರೂಪ ತಗೊಂತಾನೆ ಸೊ ಎಲ್ಲಾನು ಈ ಒಂದು ಸ್ಟೇಜಸ್ ಅಲ್ಲಿ ನಾವೆಲ್ಲ ಪ್ಲಾನ್ ಮಾಡಿದ್ದೇನು ಅಂದ್ರೆ ಒಂದಿಷ್ಟು ಡೈಲಾಗ್ ಗಳು ಕಮ್ಮಿ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿದೆ ಆ ಗತ್ತಿದೆ ಆ ಪವರ್ ಕ್ಯಾರೆಕ್ಟರ್ ಪವರ್ ಇದೆ ಅನ್ನೋದು ಸೊ ನನಗೂ ತುಂಬಾ ಅವಕಾಶ ಸಿಕ್ತು ಆಸ್ ಅನ್ ಆಕ್ಟರ್ ಒಬ್ಬ ನಟನಾಗಿ ನಾನು ಇಲ್ಲಿ ಇಮೋಟ್ ಮಾಡಕ್ಕೆ ಖಂಡಿತ ಅದರಲ್ಲಿ ನಾನು ಗೆದ್ದಿದ್ದೀನಿ ಅಂತ ನನಗೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ ಬಿಕಾಸ್ ನಾವು ನೋಡ್ತಾ ಇದ್ದಾಗ ಕನೆಕ್ಟ್ ಆಗ್ತಿದೆ ಆ ಒಂದು ಕ್ಯಾರೆಕ್ಟರ್ ಮಾದೇವನ್ ಮಾದೇವ ಫಸ್ಟ್ ಏನು ಒಂದು ಟ್ವೆಂಟಿ ಮಿನಿಟ್ಸ್ ಒಂದು ಫಿಫ್ಟೀನ್ ಟು ಏಟೀನ್ ಟ್ವೆಂಟಿ ಮಿನಿಟ್ಸ್ ನಿಮ್ಗೆ ಅದೊಂದು ಫೀಲ್ ಕೊಡ್ತಾನೆ ಏನು ಹಿಂಗಿದ್ದಾನೆ ಮೃಗದ ತರ ಇದ್ದಾನೆ ಅಂತ ಹೋಗ್ತಾ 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 ಆ ಮಾದೇವನ್ ಜೊತೆ ನೀವು ಟ್ರಾವೆಲ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ ಎಲ್ಲೋ ಒಂದ್ ಕಡೆ ಅವನ್ ನಗ್ದಾಗ ನಾವು ನಬೋದು ಅವನ್ ಎಲ್ಲೋ ಒಂದ್ ಕಡೆ ಪಾರ್ವತಿ ಕೆನ್ನೆನಲ್ ಆಗಿ ಗಿಂಡದ್ದಾಗ ಅಂಡ್ ನಮಗೂ ಒಂದ್ ಸ್ಮೈಲ್ ಬರುತ್ತೆ ಸೊ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ ಈ ಕ್ಯಾರೆಕ್ಟರ್ ಇಲ್ಲಿವರೆಗೂ ನನ್ನ ಕೇರಿಯರ್ ಆಗಲಿ ಒಂದೇ ಒಂದಿಷ್ಟು ಸಿನ್ಮಾಗಳು ಬಂದಿಲ್ಲ ನಾನು ಮಾಡಿಲ್ಲ ಸೊ ಖಂಡಿತ ಇದೊಂದು ಎಮೋಷನಲ್ ಫ್ಯಾಮಿಲಿ ಡ್ರಾಮಾ ಸಿನಿಮಾ ಆಗತ್ತೆ ಸರ್ ಸರ್ ಅದು ಬ್ಲಡ್ ಅಲ್ಲಿ ಬಂದಿರೋದು ಸರ್ ನಮ್ಮ ಅಪ್ಪನಿಂದ ಬಂದಿರೋದು ಸೊ ಅದು ಒಬ್ಬ ಅಂದ್ರೆ ಅದಕ್ಕೆ ಅವಕಾಶಗಳು ಸಿಗ್ಬೇಕು ನಾನು ಈ ಸಿನಿಮಾ ಅಂತಲ್ಲ ಸರ್ ಫಸ್ಟ್ ಸಿನಿಮಾ ಅಂದ್ರೂ ಕೆಲಸ ಒಂದಿಷ್ಟು ಟೆಕ್ನಿಕಲ್ ಬಿಕಾಸ್ ಬೇಸಿಕಲಿ ನಾನು ಎಡಿಟಿಂಗ್ ಇಂದ ಕಲ್ತಿದ್ದು ನಾನು ಇಲ್ಲಲ್ಲ ನಾಟ್ ಐ ವೆಡ್ ಸ್ಟೀಟ್ ಬ್ಯಾಕ್ ಇಂದ ನಾನು ಕಲಿತಿದ್ದು ಒಂದಿಷ್ಟು ನಮ್ಮ ತಂದೆಯವರು ಕಳಿಸಿ ಆ ಒಂದು ಎಡಿಟ್ ಹೇಗೆ ಅನ್ನೋದು ಸೊ ಬೇಸಿಕಲಿ ಒಂದಿಷ್ಟು ಎಡಿಟಿಂಗ್ ಇಂದ ಬಂದಿರೋದ್ರಿಂದ ನನಗೆ ಎಲೆಕ್ಟ್ರಾನಿಕ್ ಬ್ಯಾಕ್ ಗ್ರೌಂಡ್ ಇದೆ ಐ ಐ ವಾಸ್ ವರ್ಕಿಂಗ್ ಇನ್ ಬಿ ಎಲ್ ಇದು ಎಲೆಕ್ಟ್ರಾನಿಕ್ ಆಗಲಿ ಸೌಂಡ್ ಆಗ್ಲಿ ಆಗ್ಲೇ ನಮ್ಮ ಪ್ರತಿಯೊಂದು ಹೇಳ್ತಿದ್ರು ಡಿ ಟಿ ಎಸ್ ಅಲ್ಲಿ ನನಗೆ ಮೇ ಬಿ ಅದು ಒಂದೊಂದು ಗಾಡ್ಸ್ ಗಿಫ್ಟ್ ಅನ್ಸುತ್ತೆ ಐನೂರು ಲೇಯರ್ ಐನೂರು ಲೇಯರ್ ಅಲ್ಲಿ ಹೋಗ್ತಿದ್ರು ಟಿ ಎಸ್ ಅಲ್ಲಿ ಹೋಗ್ತಿದ್ರು ಸಡನ್ ಆಗಿ ಸ್ಟಾಪ್ ಮಾಡಿರ್ತೀನಿ ಒಂದೇ ನಿಮ್ ಎಲ್ಸಿ ಓಪನ್ ಮಾಡಿ ಸೆಷನ್ಸ್ ಓಪನ್ ಮಾಡಿ ಅಂತ ಎಲ್ಲೋ ಒಂದ್ ಕಡೆ ಮಿಸ್ ಅದೇ ನಾನ್ ಏನೋ ಒಂದು ಎಕ್ಸ್ಟ್ರಾ ಗಿಟಾರ್ ಏನೋ ಒಂದು ಸ್ಟ್ರಿಂಗ್ ಬಂದ್ಬಿಟ್ಟಿದೆ ಅಂತ ಅಲ್ಲಿ ಇಂಜಿನಿಯರ್ ಆಗಲಿ ಇಲ್ಲ ಸರ್ ಬಂದಿಲ್ಲ ಅಂದಿರ್ತಾರೆ ಇಲ್ಲ ಒಂದ್ ನಿಮಿಷ ಓಪನ್ ಮಾಡಿರ್ತೀನಿ ಸಿಗುತ್ತೆ ಅಲ್ಲಿ ಬೇಸಿಕ್ ಅದು ಮೇ ಬಿ ಅದೊಂದು ಗಾಡ್ಸ್ ಗಿಫ್ಟ್ ನನಗೆ ಹೋಲ್ ಟೀಮ್ ಎಲ್ಲ ನಮ್ಮ ಎಲ್ಲ ಟೆಕ್ನಿಕಲ್ ಟೀಮ್ ತುಂಬಾ ಒಂದಿಷ್ಟು ನೀವು ಈ ಜೂನ್ ಒಂದಿಷ್ಟು ಸೌಂಡಿಂಗ್ ಆಗಲಿ ಅಂಡ್ ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪ್ಲೇಸ್ಮೆಂಟ್ ನಾವು ಎಲ್ಲಿ ಸ್ಟಾಪ್ ಮಾಡಬೇಕು ಎಲ್ಲಿಂದ ಎತ್ಕೋಬೇಕು ಅನ್ನೋದು ಕೆಲವೆಲ್ಲ ಇದೆ ಸೊ ಒಂದೊಂದು ಫ್ರೇಮ್ ನಿಮ್ಗೆ ಏನಾದ್ರೂ ಒಂಚೂರು ಈ ಕಡೆ ಆ ಕಡೆ ಆಯ್ತು ಅಂದ್ರೆ ನಿಮ್ಗೆ ಒಂದು ವಾಟ್ ವಿ ಕಾಲ್ ಆ ಒಂದು ಎನ್ಹಾನ್ಸ್ಮೆಂಟ್ ಸಿಗೋಲ್ಲ ಒಂದು ಒಂದು ಪಿಕ್ಚರ್ ಏನೋ ಒಂದು ಹೋಗ್ತಿದೆ ಒಂದು ಸೆಂಟಿಮೆಂಟ್ ಆಗಲಿ ಅಥವಾ ಫೈಟ್ ಆಗಲಿ ಆ ಪ್ರಾಪರ್ ಪ್ಲೇಸ್ಮೆಂಟ್ ಅಲ್ಲ ಪ್ರಾಪರ್ ಫ್ರೇಮ್ ಅಲ್ಲಿ ನಾವು ಕರೆಕ್ಟ್ ಆಗಿ ಸೌಂಡ್ ಕೂರಿಸಿದ್ರೆ ಮಾತ್ರ ಅದೊಂದು ಎಲ್ಲ ಟೆಕ್ನಿಕಲ್ ಟೀಮ್ ಅದು ಸರ್ ಸರ್ ಟೋಟಲ್ ಫಸ್ಟ್ ಇಂದ ಹಿಡಿದು ನನಗೆ ಒಂದಿಷ್ಟು ಆ ಒಂದು ಲೀನಿಯನ್ಸ್ ನನಗೆ ಡೈರೆಕ್ಟರ್ ಕೊಟ್ಟಿದ್ದಾರೆ ಅಂಡ್ ಎಲ್ಲ ಒಂದ್ ಕಡೆ ಆ ಒಂದು ಇನ್ಪುಟ್ಸ್ ಇರುತ್ತಲ್ಲ ಈ ತರ ಇದ್ರೆ ಚೆನ್ನಾಗಿರುತ್ತೆ ಆನ್ ಸ್ಕ್ರೀನ್ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅಂಡ್ ಕ್ಯಾರೆಕ್ಟರ್ ಫ್ರಮ್ ಬಿಗಿನಿಂಗ್ ಇಂದ ಒಂದು ಟೋಟಲ್ ಬ್ರೌನ್ ಮಾಡಿಕೊಂಡು ಲೆನ್ಸ್ ಆಗ್ಲಿ ಅವ್ನ್ ಕ್ಯಾರೆಕ್ಟರ್ ಆ ತರ ಇರಲಿ ಅಂತ ಒಂದು ಡಿಸೈನ್ ಅಲ್ಲ ನಮ್ಮ ಡೈರೆಕ್ಟರ್ ಅಂಡ್ ಐ ಥ್ಯಾಂಕ್ ನಮ್ಮ ಮೇಕಪ್ ಮ್ಯಾನ್ ನರಸಿಂಹ ಅವರು ಅಂಡ್ ಐ ಥ್ಯಾಂಕ್ ಮೈ ವೈಫ್ ನಿಶಾ ಫಾರ್ ದಾಟ್ ಸೊ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಂಡ್ ಇನ್ನೊಂದು ನಾನು ಹೇಳಲೇಬೇಕು ಇತ್ತೀಚೆಗೆ ಅಂದ್ರೆ ಆಫ್ಟರ್ ಮಹದೇವ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ ನನ್ಗೆ ಆ ಪಾತ್ರಕ್ಕೆ ಸೆಟ್ ಆಗ್ಬಿಟ್ಟಿರ್ತೀನಿ ನಾನು ಈ ಪಾತ್ರ ಮಾಡ್ತಿದ್ದೀನಿ ಅಂದ್ರೆ ಆ ಒಂದು ಇನ್ವಾಲ್ವ್ ಆಗಿ ಆ ಮಾದೇವನಾಗೆ ನಾನು ಬದುಕ್ಬಿಟ್ಟಿದ್ದೆ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಆ ಕ್ಯಾರೆಕ್ಟರ್ ಹೊರಗಡೆ ಬರಬೇಕು ಅಂದ್ರೆ ಒಂದು ತ್ರೀ ಮಂತ್ಸ್ ಆಗಿತ್ತು ಅಷ್ಟನ್ನೆಲ್ಲ ತಡ್ಕೊಂಡಿದ್ದು ನಮ್ಮ ವೈಫ್ ನಿಶಾ ಅವರು ಬಿಕಾಸ್ ನಾನು ಮಾತಾಡ್ತಾ ಇರ್ಲಿಲ್ಲ ಬಿಕಾಸ್ ನಾನು ಮನೆಯಿಂದ ಹೊರಡ್ಬೇಕಾದ್ರೆ ಮಾದೇವನಾಗೆ ಹೋಗ್ತಿದ್ದೆ ಮಾದೇವನಾಗೆ ಬರ್ತಿದ್ದೆ ಪ್ರತಿ ಸಲನು ನನ್ಗೆ ಎಷ್ಟಾಗುತ್ತೋ ಲೆನ್ಸ್ ಹಾಕಿದ್ದೆ ಫೈಟ್ ಅಲ್ಲೆಲ್ಲ ನನಗೆ ಬ್ಲಿಂಕ್ ಮಾಡಬಾರ್ದು ಅನ್ನೋದು ಸೊ ಮನೇನು ಒಂದು ಎಷ್ಟೊಂದ್ಸಲ ಹಿಂಗೆಲ್ಲ ನೋಡಿದ್ದೀನಿ ಅವ್ರನ್ನ ಬಟ್ ಅದನ್ನೆಲ್ಲ ತಡ್ಕೊಂಡು ನಿನ್ ಎಷ್ಟೊಂದ್ಸಲ ಹೇಳಿರ್ತಾರೆ ಮಾದೇವ ಅಲ್ಲ ನಿನ್ ಬಾ ನೀನು ಅಲ್ಲಿಂದ ಹೊರಗಡೆ ಬಾ ಕ್ಯಾರೆಕ್ಟರ್ ಅಂತ ಸೊ ಅದೆಲ್ಲ ತಡ್ಕೊಂಡು ಶಿ ಅಸ್ ಶಿ ಆಲ್ಸೋ ಲೈಕ್ ವೆರಿ ಹೆಲ್ಪ್ಫುಲ್ ನನಗೆ ಕೆಲವು ಟೈಮಲ್ಲಿ ಅವರು ಫೀಡ್ಬ್ಯಾಕ್ ಕೊಟ್ಟಿರ್ತಾರೆ ನನಗೆ ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ಅಥವಾ ನಮ್ಮ ಟೀಮಲ್ಲಿ ಒಂದಿಷ್ಟು ಗ್ರೂಪ್ ಗಳು ಮಾಡ್ಕೊಂಡ್ಬಿಟ್ಟಿರ್ತೀವಿ ಸೊ ಎಲ್ಲಾ ಗ್ರೂಪ್ ಅಲ್ಲಿ ನಾವು ಏನಾದ್ರೂ ಕರೆಕ್ಷನ್ಸ್ ಇತ್ತು ಅಂದ್ರೆ ಅದನ್ನ ಇವ್ರಿಗೂ ಅವ್ರಿಗೂ ಒಂದು ಸಣ್ಣ ಪುಟ್ಟ ಕರೆಕ್ಷನ್ಸ್ ಹೇಳಿರ್ತಾರೆ ಸೊ ಎಲ್ಲ ಒಂದು ಟೀಮ್ ಕೆಲಸ ಮಾಡ್ತಿದ್ವಿ ಸರ್ ಸರ್ ಖಂಡಿತ ಆಕ್ಷನ್ಗಂತೂ ಕೊರತೆ ಇರಲ್ಲ ಆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ಭರ್ಜರಿ ಆಕ್ಷನ್ ಇದೆ ಆ ಆಕ್ಷನ್ ಮಾಡ್ತಿದ್ದೀನಿ ಅಂತ ಹೇಳಿ ನಾಲ್ಕ್ ನಾಲ್ಕು ನಿಮಿಷ ಮೂರ್ ಮೂರ್ ನಿಮಿಷ ಮಾಡಿಲ್ಲ ಎಲ್ಲ ಎರಡು ನಿಮಿಷ ಒಂದೂವರೆ ನಿಮಿಷ ಎರಡು ನಿಮಿಷಕ್ಕೆ ಅಷ್ಟೇ ಮಾಡಿರೋದು ಅಂದ್ರೆ ಫೈಟ್ನು ಅಷ್ಟೇ ಈ ಸಿನಿಮಾ ಮಾದೇವ ಮಾದೇವನಾಗೆ ಫೈಟ್ ಮಾಡಿರೋದು ವಿನೋದ್ ಪ್ರಭಾಕರ್ ಅಂತೂ ಫೈಟ್ ಮಾಡಿಲ್ಲ ಇಲ್ಲಿ ಸೊ ಮಾದೇವನಾಗಿ ಬಂದಿರೋದು ಸರ್ ಅಂಡ್ ಸಾಂಗ್ಸ್ ಅಷ್ಟೇ ಬಹಳ ಕಡೆ ಪ್ರತ್ಯದಾಗ್ಲಿ ಆ ಡೈರೆಕ್ಟರ್ ಅವರಾಗ್ಲಿ ಒಂದಿಷ್ಟು ಅಲ್ಲಿ ಕನ್ವೆ ಮಾಡ್ತಿದ್ದೀವಿ ಕೆಲವು ಡೈಲಾಗ್ಸ್ ಅಲ್ಲಿ ಕನ್ವೆ ಮಾಡೋದಕ್ಕಿಂತ ಸಾಂಗ್ ಅಲ್ಲಿ ಕನ್ವೆ ಮಾಡಿದ್ದೀವಿ ಎಸ್ ಮೋ ಹೌದು ಗೆಳೆಯರ ಶ್ರೀನಗರ ಕಿಟ್ಟಿ ಅವ್ರನ್ನ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡಬೇಕು ಬಿಕಾಸ್ ಫಸ್ಟ್ ಅಂದ್ರೆ ಹೀರೋ ಈ ಕಡೆ ಸಂಜೀವೇಟ್ಸ್ ಗೀತ್ ಅವ್ರದ್ದು ಬರ್ತಿದೆ ಆಸ್ ಅ ಹೀರೋ ಬರ್ತಿದೆ ಬಟ್ ಇಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಬಹಳ ಒಂದು ಅದ್ಭುತವಾಗಿ ಮಾಡಿದ್ದಾರೆ ಅಂಡ್ ಇಸ್ ವಾಯ್ಸ್ ಅಮೇಸಿಂಗ್ ವಾಯ್ಸ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂಡ್ ಅವ್ರ ಕ್ಯಾರೆಕ್ಟರ್ ಆಗಲಿ ಅಂಡ್ ಸುಮಂತ್ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ ಹೇಳಕ್ ಇಷ್ಟಪಡಬೇಕು ಒಬ್ಬ ನಮ್ಮ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಕಾಮಿಡಿಯನ್ ಆಗ್ತಾರೆ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಲೈವ್ಲಿ ಆಗಿ ಕಾಮಿಡಿ ಮಾಡಬೇಕು ಅಂತ ಮಾಡಿಲ್ಲ ನಿಮ್ಮ ಪ್ರೆಸೆನ್ಸೇ ಅದು ಒಂದು ಕಾಮಿಕ್ ಎಲ್ಲ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ ಅಂಡ್ ಸಿನಿಮಾದಲ್ಲಿ ಅಚುತ್ ಸರ್ ಅವರು ಇದ್ದಾರೆ ಅಚುತ್ ಕುಮಾರ್ ಅವರು ಅವರು ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂಡ್ ಅಫ್ಕೋರ್ಸ್ ನಕ್ಷತ್ರ ನವೀನ್ ರೆಡ್ಡಿ ಸರ್ ಅವರ ಮಗಳು ನಕ್ಷತ್ರ ಅವರೊಂದು ಶಿಲ್ಸೋ ಕ್ಯಾರಿ ಬ್ಯೂಟಿಫುಲ್ ಅದು ಯಾರು ಅಂತ ನನಗೆ ಹೇಳಲ್ಲ ಎಸ್ ಸರ್ ತುಂಬಾನೇ ಮಾತಾಡ್ಬಿಟ್ಟಿದೇಟಪ್ ಸರ್ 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 ಇದೊಂದು ದಿಸ್ ಇಸ್ ಸೆಕೆಂಡ್ ಗೇಟ್ಅಪ್ ಆಫ್ಟರ್ ಪಾರ್ವತಿ ಎಂಟರ್ಸ್ ಮೈ ಲೈಫ್ ಫಸ್ಟ್ ಇನ್ನೊಂದು ಒಂದು ಗೇಟ್ ಅಪ್ ಇದೆ ಆ ರೆಕಡ್ ಒಂಥರ ರಫ್ ಹಾ ಈ ಗೇಟಪ್ ಇರುತ್ತೆ ಸರ್ ಫಸ್ಟ್ ದಿಸ್ ಗೇಟ್ ಅಪ್ ಸ್ವಲ್ಪ ಸಣ್ಣದ್ದೇ ಚೇಂಜಸ್ ಅಷ್ಟೇ ಅಂದ್ರೆ ತಲೆ ಬಾಚಿ ಬ್ಯಾಚಿಂಗ್ ಈ ಕಡೆ ಎಲ್ಲ ಒಂದು ಒಂದು ವಿಭೂತಿಯೆಲ್ಲ ಇಟ್ಟು ಏನೋ ಮಾಡ್ತಿರ್ತಾರೆ ಸರ್ ಅದೊಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಬರುತ್ತೆ ಜಸ್ಟ್ ಹಾಫ್ ಟು ಟೂ ಸೆಕೆಂಡ್ಸ್ ಅಷ್ಟೇ ಬರುತ್ತೆ ಸರ್ ಅದಕ್ಕೆ ಇಡೀ ದಿನ ಮೇಕಪ್ ಎಲ್ಲ ಮಾಡಿ ಫೋರ್ ಅಂಡ್ ಹಾಫ್ ಅವರ್ಸ್ ಅದು ಒಂದು ಮೇಕಪ್ ಆಯ್ತು ಇಲ್ಲ ಕೆಲವು ಶೂಟಿಂಗ್ ಇದಕ್ಕೆ ತುಂಬಾ ಕಷ್ಟ ಇದ್ದಾಗ ಅವ್ರು ಬಂದು ನಿಂತಿರ್ತಾರೆ ಏನಿಲ್ಲ ಯಾರ್ದೋ ಒಂದ್ ಹಳ್ಳಿಯಲ್ಲಿ ಶೂಟ್ ಮಾಡ್ತಿದ್ವಿ ಪಾಪ ಅವ್ರು ಕೊಟ್ಟರು ಅದ್ನ ಇದು ಹಸು ಕೊಟ್ಟಿಗೆ ಇತ್ತು ಅಲ್ಲಿ ಎರಡು ಬಟ್ಟೆ ಒಣಗಾಕ್ತಾರಲ್ಲ ದಾರ ಇದು ಕಂಬಿ ಇತ್ತು ಎರಡು ಕಂಬಿ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ ಎಲ್ಲ ಬ್ಲಾಕ್ ಕ್ಲಾತ್ ಹಾಕಿ ಫುಲ್ ಒಂದ್ಸಲ ಪೇಂಟ್ ಮಾಡೋರು ಏರ್ ಬ್ರಷ್ ಅಲ್ಲಿ ವೈಟ್ ಕಲರ್ ಬ್ಲೂ ಆಮೇಲೆ ಏರ್ ಬ್ರಷ್ ಕಟಿಂಗ್ಸ್ ಎಲ್ಲ ಕೊಟ್ಟು ಜಸ್ಟ್ ಅಂದ್ರೆ ಡೈರೆಕ್ಟರ್ ಹೇಳಿದ್ರು ನನಗೆ ಅದು ಒನ್ ಟು ಟೂ ಸೆಕೆಂಡ್ಸ್ ಅಷ್ಟೇ ಬರುತ್ತೆ ಬಟ್ ಅದಕ್ಕೆ ರೆಡಿ ಆಗಬೇಕು ಅಂತ ಹೇಳಿ ಅದು ಒಂದು ಒಂದು ಇನ್ನೊಂದು ಗೆಟಪ್ ಸೊ ಟೋಟಲ್ ಈ ಸಿನಿಮಾದಲ್ಲಿ ಒಂದು ನಾಲ್ಕು ಗೆಟಪ್ ಆಗುತ್ತೆ ನಾಲ್ಕು ಗೆಟಪ್ ಇರುತ್ತೆ ಅಂಡ್ ಎಷ್ಟು ಈ ಒಂದು ಸಿನಿಮಾದಲ್ಲಿ ಮಾದೇವ ಒಂದು ಪಾತ್ರ ಪಾರ್ವತಿ ಒಂದು ಪಾತ್ರ ಸುದಿ ಅವರ ಒಂದು ಪಾತ್ರ ಕಮಲಾಕ್ಷಿ ಅವ್ರ ಒಂದು ಅಂದ್ರೆ ಶ್ರುತಿಯಮ್ಮ ಅವರ ಒಂದು ಪಾತ್ರ ಅದೇ ತರ ಟ್ರೈನ್ ಒಂದು ಇಟ್ ವಿಲ್ ಪ್ಲೇ ಕ್ಯಾರೆಕ್ಟರ್ ನಮ್ಮ ಸಿನಿಮಾ ಅಲ್ಲಿ ಚಿಟ್ಟೆ ಒಂದು ಕ್ಯಾರೆಕ್ಟರ್ ಟ್ರೈನ್ ಚಿಟ್ಟೆ ಶಿವ ಒಂದು ಕ್ಯಾರೆಕ್ಟರ್ ಅಂದ್ರೆ ಒಂದಿಷ್ಟು ಟ್ರಾನ್ಸಿಷನ್ಸ್ ಆಗುತ್ತೆ ಶಿವ ಬಂದಾಗ ಏನೋ ಒಂದು ಬೇರೆ ತರದ್ದು ಒಂದು ಬ್ರಿಡ್ಜ್ ಸೀನ್ ಇರುತ್ತೆ ಟ್ರೈನ್ ಬಂದಾಗ ಒಂದು ಇನ್ನೊಂದು ಕನೆಕ್ಟ್ ಆಗುತ್ತೆ ಚಿಟ್ಟೆ ಬಂದಾಗ ಒಂದು ಇನ್ನೊಂದು ಕನೆಕ್ಟ್ ಆಗುತ್ತೆ ಒಂದಿಷ್ಟು ಸ್ಕ್ರೀನ್ ಪ್ಲೇ ಬರುತ್ತೆ ಎಸ್ ಸರ್ ಸರ್ ಖಂಡಿತ ಕನೆಕ್ಟ್ ಆಗುತ್ತೆ ಸರ್ ಇಮೋಷನಲ್ ಇದು ಅಳು ನಗು ಎಲ್ಲ ಒಂದೇ ತಂದೆ ತಾಯಿ ಹೇಗೆ ನಮ್ಗೆ ಎಷ್ಟೇ ನಾವು ದೊಡ್ಡೋರಾದ್ರೂ ನಮ್ಮ ತಂದೆ ತಾಯಿ ಆಗ್ತಾರ ಅದೇ ತರ ಸಿನಿಮಾ ಯಾವತ್ತಿದ್ರೂ ಒಳ್ಳೆ ಸಿನಿಮಾ ಖಂಡಿತ ಕನೆಕ್ಟ್ ಆಗೇ ಆಗುತ್ತೆ ಸರ್ ಸೊ ನಾ ಐ ಫೀಲ್ ನಮ್ಗೆ ಈ ಒಂದು ಯಾಕೆ ನಾವು ಅದು ಅದನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ ಬಿಕಾಸ್ ನಾವು ಇವತ್ತಿಗೂ ಮಾಡ್ಬೋದಿತ್ತು ಬಟ್ ಅವತ್ತಿನ ಎಂ ಜಿ ರೋಡ್ ನೀವು ಮಿಸ್ ಮಾಡ್ತಿರಲ್ಲ ಸರ್ ನಿಮಗ್ ಕೇಳ್ತೀನಿ ಅವತ್ತಿನ ಎಂ ಜಿ ರೋಡ್ ಮಿಸ್ ಮಾಡ್ತಿರಲ್ಲ ಮಿಸ್ ಮಾಡಲ್ವಾ ಡೆಫಿನೆಟ್ಲಿ ಮಿಸ್ ಅಲ್ವಾ ಅದೇ ತರ ಸರ್ ಇವತ್ತು ಕಾಲಘಟ್ಟದಲ್ಲಿ ಒಂದಿಷ್ಟು ಜನ ಇದಾರೆ ಯಂಗ್ಸ್ಟರ್ಸ್ ಅವರಿಗೆಲ್ಲ ಬಂದು ಈ ಹಳೆಯ ಸಿನಿಮಾಗಳು ನಾನು ಕೇಳಿದ್ದೀನಿ ಕೆಲವ್ರನ್ನೆಲ್ಲ ಅವರೆಲ್ಲ ಬಂದು ಇನ್ನು ಇವಾಗ ಹಳೆಯ ಸಿನಿಮಾಗಳು ನೋಡ್ತಿದ್ದಾರೆ ಅಯ್ಯೋ ಇದು ಫೀಲ್ ಕೊಡುತ್ತೆ ಟಚ್ ಆಗುತ್ತೆ ಈ ಸಿನಿಮಾಗಳು ಅಂತ ಹೇಳಿ ಕನೆಕ್ಟ್ ಆಗುತ್ತೆ ಅಂತ ಕನೆಕ್ಟ್ ಆಗೋದು ತುಂಬಾ ಇಂಪಾರ್ಟೆಂಟ್ ಸೊ ಯಾವತ್ತು ಯಾವ ಕಾಲಘಟ್ಟದಲ್ಲಿ ಮಾಡಿದ್ರು ಕನೆಕ್ಟ್ ಆಗ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಹ ಸರ್ ನನಗೂ ತುಂಬಾ ಇಷ್ಟ ಯಾಕಂದ್ರೆ ನಾವು ಆ ಆ ಇದ್ರಲ್ಲಿ ಬೆಳೆದವರು ಸೈಕಲ್ ನಾವು ಶಿವಾಜಿನಗರ ಮಂಜಾ ಹಾಕೊಂಡು ಎಲ್ಲ ಗಾಳಿ ಪಟ್ಟಲ್ಲ ಸೊ ಆ ಒಂದು ಕನೆಕ್ಟ್ ತುಂಬಾ ಇಂಪಾರ್ಟೆಂಟ್ ಈ ಈ ವಿಷಯ ಹೇಳಿಲ್ಲ ಹೇಳದ್ರ ಡೈರೆಕ್ಟರ್ ನೀವು ಬಿಕಾಸ್ ಯಾಕೆ ನಾವು ಮಾಡಿದ್ವಿ ಆ ಟೈಮ್ ಅಲ್ಲಿ ಅಂತ ಹ್ಯಾಂಗ್ ಸರ್ ಅದು ಹ್ಯಾಂಗ್ ಮನ್ ಹ್ಯಾಂಗ್ ಮಾಡ್ತೀನಿ ಸರ್ ಬೈ ಪ್ರೊಫೆಷನ್ ಮಾದೇವ ಒಬ್ಬ ಹ್ಯಾಂಗ್ಮ್ ಮ್ಯಾನ್ ನೇಣಾಕಿ ಬದುಕೋ ಜೈಲಲ್ಲಿ ನೇಣಾಕಿ ಬದುಕೋಂತ ಒಬ್ಬ ಕ್ಯಾರೆಕ್ಟರ್ ಯಾವ್ದೋ ಯಾಕೆ ಯೂಶ್ಯೋ ಇಮೋಷನ್ ಇಮೋಷನ್ಸ್ ಇಲ್ಲದೆ ಇರೋದೊಂದು ಆ ವೃತ್ತಿ ಜೀವನಕ್ಕೆ ಅಳವಡಿಸ್ಕೊಂತಾರೆ ಆತರ ಕೆಲಸ ಕೊಡ್ತಾರೆ ಸೊ ಈ ಈ ಒಂದು ಕ್ಯಾರೆಕ್ಟರ್ ಯಾವುದೋ ಒಂದು ಒಂದು ಬಲವಾದ ರೀಸನ್ ಇದೆ ಅವ್ನು ಯಾಕೆ ಈ ತರ ಆಗ್ತಾನೆ ಅನ್ನೋದು ಸೊ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸೊ ದಯವಿಟ್ಟು ಮಿಸ್ ಮಾಡಿ ಇದೇ ಜೂನ್ ಆರನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಿನಿಮಾ ಮಾದೇವ ಸಿನಿಮಾ ಬಿಡುಗಡೆ ಆಗ್ತಿದೆ ದಯವಿಟ್ಟು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಂತೀನಿ ಯಾಕಂದ್ರೆ ಅವತ್ತಿಂದ ಇವತ್ತಿನವರೆಗೂ ನನಗೆ ನಮ್ಮ ಕರ್ನಾಟಕ ಜನ್ ಜನತೆ ಅನ್ನ ನೀಡ್ತಾ ಬರ್ತಿದ್ದೀರಾ ಬೆಂಬಲ ನೀಡ್ತಾ ಬರ್ತಿದ್ದೀರಾ ಸೊ ಈ ಒಂದು ಸಿನಿಮಾ ಒಂದು ಅದ್ಭುತವಾದ ಒಂದು ಸಿನಿಮಾ ತಾವೆಲ್ಲರೂ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಂತೀನಿ ಜೈ ಕರ್ನಾಟಕ ಧನ್ಯವಾದಗಳು